ಹಲೋ ಫ್ರೆಂಡ್ಸ್, ನಮಸ್ತೆ ಫ್ರೆಂಡ್ಸ್. ಈ ದಿನ ಜುಲೈ ಇಪ್ಪತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು. ಈ ದಿನದ the Hindu English ದಿನಪತ್ರಿಕೆಯ ಹೆಡ್ಲೈನ್ಗಳ ಮೂಲಕ ಒಂದಷ್ಟು ಇಂಗ್ಲಿಷ್ ಪದಗಳನ್ನ ಈ ವಿಡಿಯೋದಲ್ಲಿ ಕಲಿಯೋಣ. ಮೊದಲ ಪದ friends, obligation. O B L I G A T I O N. Obligation ಅಂತಂದ್ರೆ ಫ್ರೆಂಡ್ಸ್, ಕನ್ನಡದಲ್ಲಿ ಕರ್ತವ್ಯ, ಜವಾಬ್ದಾರಿ ಅನ್ನುವಂತ ಅರ್ಥ ಬರುತ್ತೆ. ಕರ್ತವ್ಯ, ಜವಾಬ್ದಾರಿಗೆ ಫ್ರೆಂಡ್ಸ್ ಇಂಗ್ಲಿಷ್ನಲ್ಲಿ ಆಬ್ಲಿಗೇಷನ್ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್ ಫ್ರೆಂಡ್ಸ್, ಈಗ ಆ, ತಂದೆ ತಾಯಿಗಳಿಗೆ ತಂದೆ ತಾಯಿಗಳಿಗೆ ಮಕ್ಕಳ ವಿಷಯದಲ್ಲಿ ಕೆಲವು ಆಬ್ಲಿಗೇಷನ್ಸ್ ಇದ್ದೇ ಇರುತ್ತೆ. ಈಗ ಮಕ್ಕಳಿಗೆ ಒಳ್ಳೆ ಎಜುಕೇಶನ್ ಅನ್ನ ಕೊಡಿಸೋದು ತಂದೆ ತಾಯಿಗಳ ಆಬ್ಲಿಗೇಷನ್, ಕರ್ತವ್ಯ, ಜವಾಬ್ದಾರಿ. ಫ್ರೆಂಡ್ಸ್, ಈ ಹೆಡ್ಲೈನ್ ನ ಗಮನಿಸಿ, ಕ್ಲೈಮೇಟ್ ಆಬ್ಲಿಗೇಷನ್ ಅಂತ ಬಳಕೆ ಆಗಿದೆ. ಅಂದ್ರೆ ಕ್ಲೈಮೇಟ್ಗೆ ಸಂಬಂಧಪಟ್ಟಂತೆ, ಪರಿಸರಕ್ಕೆ ಸಂಬಂಧಪಟ್ಟಂತೆ ಪ್ರತಿಯೊಂದು ರಾಷ್ಟ್ರಕ್ಕೂ ಅದರದೇ ಆದಂತಹ ಕರ್ತವ್ಯ ಇರುತ್ತೆ, ಜವಾಬ್ದಾರಿ ಇರುತ್ತೆ, ಆಬ್ಲಿಗೇಷನ್ ಇರುತ್ತೆ. ಈ ವಿಷಯದಲ್ಲಿ I C J, International Court of Justice ನೀಡಿರ್ತಕ್ಕಂತಹ ಅಭಿಪ್ರಾಯ ಏನಿದೆ ಫ್ರೆಂಡ್ಸ್, ಇದು ಕಾಂಪಾಸ್ನಂತೆ ಕಾರ್ಯವನ್ನು ನಿರ್ವಹಿಸುತ್ತೆ ಅಂತ ಈ ಹೆಡ್ಲೈನ್ ಹೇಳುತ್ತೆ. I C J opinion ಏನಿದೆ ಕ್ಲೈಮೇಟ್ ಆಬ್ಲಿಗೇಷನ್ಗೆ ಸಂಬಂಧಪಟ್ಟಂತೆ, ಅದು ಪ್ರತಿಯೊಂದು ರಾಷ್ಟ್ರಕ್ಕೂ ಕೂಡ ಕಾಂಪಾಸ್ ಅಂತಂದ್ರೆ ದಿಕ್ಸೂಚಿಯಂತೆ ಕಾರ್ಯನಿರ್ವಹಿಸುತ್ತೆ ಅಂತ ಈ ಹೆಡ್ಲೈನ್ ಹೇಳುತ್ತೆ ಫ್ರೆಂಡ್ಸ್. ಫ್ರೆಂಡ್ಸ್, ಆಬ್ಲಿಗೇಷನ್ ಅಂತಂದ್ರೆ ಕರ್ತವ್ಯ ಅಥವಾ ಜವಾಬ್ದಾರಿ. ಫ್ರೆಂಡ್ಸ್, ನೆಕ್ಸ್ಟ್ ಪದ density, D E N S I T Y. Density ಅಂತಂದ್ರೆ ಫ್ರೆಂಡ್ಸ್ ಕನ್ನಡದಲ್ಲಿ ಸಾಂದ್ರತೆ ಅನ್ನುವಂತ ಅರ್ಥ ಬರುತ್ತೆ. ಜನಸಾಂದ್ರತೆ, ಪಾಪ್ಯುಲೇಷನ್ Density ಅಂದ್ರೆ ಫ್ರೆಂಡ್ಸ್, ಒಂದು ನಿರ್ದಿಷ್ಟವಾದಂತಹ ಪ್ರದೇಶದಲ್ಲಿ, ಒಂದು ಸ್ಥಳದಲ್ಲಿ ಎಷ್ಟು ಜನ, ಎಷ್ಟು ಪ್ರಾಣಿಗಳು, ಎಷ್ಟು ವಸ್ತುಗಳು ಕೇಂದ್ರೀಕೃತವಾಗಿದ್ದಾವೆ ಅನ್ನೋದನ್ನ ತಿಳಿಸ್ತಕ್ಕಂತಹ ಪದ Density. ಈಗ ಹೆಡ್ಲೈನ್ ನ ಗಮನಿಸಿ, ಕಜಿ ಕಜಿರಂಗ ಅನ್ನುವಂತಹ ಒಂದು ಅರಣ್ಯ ಪ್ರದೇಶದ ಮೆನ್ಷನ್ ಆಗಿದೆ. ಅಸ್ಸಾಂನಲ್ಲಿ ಬರ್ತಕ್ಕಂತ ಒಂದು ಅರಣ್ಯ ಪ್ರದೇಶ ಫ್ರೆಂಡ್ಸ್. ಅಲ್ಲಿ ಆ ಟೈಗರ್, ಹುಲಿಗಳ ಸಾಂದ್ರತೆ, ಹುಲಿಗಳ ಸಂಖ್ಯೆ ಅತಿ ಹೆಚ್ಚು ಕಂಡು ಬಂದಿದೆ. ಇಡೀ ರಾ ಇಡೀ ನಮ್ಮ ಭಾರತದಲ್ಲೇ ಮೂರನೇ ಸ್ಥಾನ. ಸೊ ಫ್ರೆಂಡ್ಸ್, ಯಾವ್ದಾದ್ರು ಒಂದು ಸ್ಥಳದಲ್ಲಿ ಇಷ್ಟು ಪ್ರಾಣಿಗಳು, ಇಷ್ಟು ಜನ ಕೇಂದ್ರೀಕೃತವಾಗಿದ್ದಾರೆ ಅಂತ ಹೇಳೋದಕ್ಕೆ ಬಳಕೆ ಆಗ್ತಕ್ಕಂಥ ಪದ Density. ಸೊ Density ಅಂತಂದ್ರೆ ಸಾಂದ್ರತೆ. ಒಂದು ಪ್ರದೇಶದಲ್ಲಿ ಎಷ್ಟು ಜನ ಇದ್ದಾರೆ, ಒಂದು ಪ್ರದೇಶದಲ್ಲಿ ಎಷ್ಟು ಪ್ರಾಣಿಗಳು, ವಸ್ತುಗಳು ಕೇಂದ್ರೀಕೃತವಾಗಿದ್ದಾವೆ ಅಂತ ತಿಳಿಸ್ತಕ್ಕಂಥ ಒಂದು ಮಾಪನ Density. ಫ್ರೆಂಡ್ಸ್, ಮುಂದಿನ ಪದ ಬಂದು cluster, C L U S T E R. Cluster ಅಂತಂದ್ರೆ ಫ್ರೆಂಡ್ಸ್ ಒಂದು ಸಮೂಹ.
ಒಂದು ಸಮೂಹಕ್ಕೆ, ಒಂದು ಗುಂಪಿಗೆ ಅಥವಾ ಒಂದು ಗೊಂಚಲು ಗೊಂಚಲಿಗೆ Cluster ಅಂತ ಕರಿತೀವಿ. ಫ್ರೆಂಡ್ಸ್, ಜನ ಆಗಿರ್ಬೋದು ಅಥವಾ ವಸ್ತುಗಳಾಗಿರ್ಬೋದು, ತುಂಬಾ ಕಂಜೆಸ್ಟ್ ಆಗಿ ತುಂಬಾ ಹತ್ತಿರದಲ್ಲಿ ವಾಸ ಮಾಡ್ತಾ ಇದ್ರೆ, ತುಂಬಾ ಹತ್ತಿರದಲ್ಲಿ ಸೇರ್ಕೊಂಡಿದ್ರೆ ಮನೆಗಳಿಗೆ, ಫಾರ್ ಎಕ್ಸಾಂಪಲ್ ಸ್ಲಮ್ ಏರಿಯಾಗೆ ಹೋದ್ರೆ ನಿಮ್ಗೆ ಅಲ್ಲಿ ಮನೆಗಳು ತುಂಬಾ ಹತ್ತಿರ ಹತ್ತಿರದಲ್ಲಿ ಗೊಂಚಲು ಗೊಂಚಲಾಗಿ ಕಟ್ಟಿರ್ತಾರೆ. ಸಿ ಅಂತಹ ಸ್ಥಳಕ್ಕೆ Cluster ಅಂತ ಕರಿತೀವಿ. ಸೊ ಹೆಡ್ಲೈನ್ ಗಮನಿಸಿ ಫ್ರೆಂಡ್ಸ್, ಫ್ಲಡ್ ಪ್ರೋನ್ ಏರಿಯಾಸ್ ಅಂತ ಹೇಳಿದ್ವಿ ಅಂದ್ರೆ ಪ್ರವಾಹ ಜರುಗ್ತಕ್ಕಂತಹ ಸ್ಥಳಗಳಲ್ಲಿ ಈ ಸ್ಲಮ್ಗಳ Cluster, ಸ್ಲಮ್ಗಳ ಸಮೂಹ, ಸ್ಲಮ್ಗಳ ಗುಂಪು ಜಾಸ್ತಿ ಇರತಕ್ಕಂತಹ ಪ್ರದೇಶಗಳು ನಮ್ಮ ಇಂಡಿಯಾದಲ್ಲಿ ಹೈಯೆಸ್ಟ್, ಇಡೀ ಜಗತ್ತಲ್ಲೇ ನಮ್ಮ ಇಂಡಿಯಾದಲ್ಲಿ ಹೈಯೆಸ್ಟ್ ಅಂತ ಈ ಹೆಡ್ಲೈನ್ ಹೇಳುತ್ತೆ. ಸೊ ಫ್ರೆಂಡ್ಸ್, ಈ ಸ್ಲಮ್ಗಳಲ್ಲಿ ಮನೆಗಳು ತುಂಬಾ ಹತ್ತಿರ ಹತ್ತಿರದಲ್ಲಿ ಕಂಜೆಸ್ಟ್ ಆಗಿರ್ತಕ್ಕಂಥ ಸಮೂಹ ಏನಿದೆ, ಆ ಗೊಂಚಲು ಏನಿದೆ, ಅದಕ್ಕೆ ಇಂಗ್ಲಿಷ್ ನಲ್ಲಿ Cluster ಅಂತ ಕರಿತೀವಿ. ಅರ್ಥ ಮಾಡ್ಕೊಳ್ಳಿ, Cluster ಅಂತಂದ್ರೆ ಒಂದು ಗುಂಪು, ಒಂದು ಸಮೂಹ. ಫ್ರೆಂಡ್ಸ್, ಕಡೆಯ ಪದ reprieve, R E P R I E V E. Reprieve ಅಂತಂದ್ರೆ ಫ್ರೆಂಡ್ಸ್ ಕನ್ನಡದಲ್ಲಿ ತಾತ್ಕಾಲಿಕ, ಟೆಂಪರರಿ, ತಾತ್ಕಾಲಿಕವಾಗಿ ನೀಡತಕ್ಕಂಥ ವಿಮೋಚನೆ. ಅಂದ್ರೆ ಜೈಲಿನಲ್ಲಿ ಯಾವುದೋ ಒಬ್ಬ ವ್ಯಕ್ತಿಗೆ ಶಿಕ್ಷೆ ಆಗಿರುತ್ತೆ, ಆ ವ್ಯಕ್ತಿಗೆ ಫ್ರೆಂಡ್ಸ್ ರಾಜ್ಯಪಾಲರು ಅಥವಾ ನಮ್ಮ ದೇಶದ ಪ್ರೆಸಿಡೆಂಟ್, ರಾಷ್ಟ್ರಪತಿಗಳು ತಾತ್ಕಾಲಿಕವಾಗಿ ಆ ವ್ಯಕ್ತಿಗೆ, ಜೈಲಿನಲ್ಲಿ ಇರ್ತಕ್ಕಂಥ ವ್ಯಕ್ತಿಗೆ ಶಿಕ್ಷೆಯಿಂದ ತಾತ್ಕಾಲಿಕವಾಗಿ ವಿಮೋಚನೆ ನೀಡೋ ನೀಡೋದೇನಿದೆ ಫ್ರೆಂಡ್ಸ್, ಇದಕ್ಕೆ ಇಂಗ್ಲಿಷ್ ನಲ್ಲಿ Reprieve ಅಂತ ಕರಿತೀವಿ. ಈ ಹೆಡ್ಲೈನ್ ನ ಗಮನಿಸಿ, ನಿಮಿಷ ಪ್ರಿಯ ಅನ್ನುವಂತಹ ಒಬ್ಬ ವ್ಯಕ್ತಿಗೆ ಯಾವುದೋ ಕಾರಣದಿಂದ ಜೈಲು ಶಿಕ್ಷೆ ಆಗಿರುತ್ತೆ. ಸೊ ಅವರಿಗೆ ತಾತ್ಕಾಲಿಕವಾಗಿ ವಿಮೋಚನೆ, Reprieve ನೀಡೋದ್ರ ಬಗ್ಗೆ ಈ ಹೆಡ್ಲೈನ್ ಆರ್ಟಿಕಲ್ ಅಲ್ಲಿ ಡಿಸ್ಕಷನ್ ಆಗಿದೆ. ಸೊ ಫ್ರೆಂಡ್ಸ್, Reprieve ಅಂತಂದ್ರೆ ಜೈಲಿನಲ್ಲಿ ಇರ್ತಕ್ಕಂಥ ಇನ್ಮೇಟ್ಗೆ ತಾತ್ಕಾಲಿಕವಾಗಿ ಆತನ ಶಿಕ್ಷೆಯಿಂದ ವಿಮೋಚನೆಗೊಳಿಸುವುದು ಫ್ರೆಂಡ್ಸ್. ಇದು ತಾತ್ಕಾಲಿಕ, ಪರ್ಮನೆಂಟ್ ಅಲ್ಲ. ಫ್ರೆಂಡ್ಸ್, ಈ ದಿನದ ವಿಡಿಯೋದಲ್ಲಿ ನಾವು ನಾಲ್ಕು ಪದಗಳನ್ನ ಕಲ್ತ್ವಿ. ಮೊದಲನೇದು Obligation ಅಂದ್ರೆ ಕರ್ತವ್ಯ, ಜವಾಬ್ದಾರಿ. ಎರಡನೇದು Density ಅಂತಂದ್ರೆ ಸಾಂದ್ರತೆ, ಒಂದು ಪ್ರದೇಶದಲ್ಲಿ ವಾಸ ಆಗಿರತಕ್ಕಂತಹ ಜನ, ಪ್ರಾಣಿಗಳು, ವಸ್ತುಗಳ ಸಂಖ್ಯೆಗೆ Density ಅಂತ ಕರಿತೀವಿ. ಮೂರನೇದು Cluster, ಒಂದು ಸಮೂಹ, ಒಂದು ಗುಂಪಿಗೆ Cluster ಅಂತ ಕರಿತೀವಿ. ನಾಲ್ಕನೇದು Reprieve, ಜೈಲಿನಲ್ಲಿರ್ತಕ್ಕಂಥ ವ್ಯಕ್ತಿಗೆ ಆತನ ಶಿಕ್ಷೆಯಿಂದ ತಾತ್ಕಾಲಿಕವಾಗಿ ವಿಮೋಚನೆಯನ್ನ ನೀಡೋದು. ಫ್ರೆಂಡ್ಸ್, ಈ ರೀತಿ ಕನ್ನಡ ಭಾಷೆಯ ಮೂಲಕ ಹೊಸ ಹೊಸ ಪದಗಳನ್ನ ಕಲಿಯೋದಕ್ಕೆ, ಇಂಗ್ಲಿಷ್ ಅನ್ನ ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, thank you friends.